ದಾಂಡೇಲಿಯ ಸಂಡೆ ಮಾರ್ಕೆಟ್ ಮುಂಭಾಗದಲ್ಲಿರುವ ಜೆಎನ್ ರಸ್ತೆಯಲ್ಲಿ ಕಾರೊಂದು ಹಿಮ್ಮುಖ ಚಾಲನೆಯ ಮೂಲಕ ಸ್ಕೂಟಿಗೆ ಡಿಕ್ಕಿ, ಇಬ್ಬರಿಗೆ ಗಂಭೀರ ಗಾಯ. ದಾಂಡೇಲಿ ನಗರದ ಸಂಡೆ ಮಾರ್ಕೆಟ್ ಮುಂಭಾಗದಲ್ಲಿರುವ ಜೆಎನ್ ರಸ್ತೆಯಲ್ಲಿ ಕಾರೊಂದು ವೇಗವಾಗಿ ಹಿಮ್ಮುಖವಾಗಿ ಬಂದು ದ್ವಿಚಕ್ರ ವಾಹನಕ್ಕೆ ಗುದ್ದಿದ ಪರಿಣಾಮವಾಗಿ ಇಬ್ಬರಿಗೆ ಗಂಭೀರ ಗಾಯವಾದ ಘಟನೆ ಬುಧವಾರ ರಾತ್ರಿ ಸುಮಾರು ಒಂಬತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ನಡೆದಿದೆ. ಕೆಎ ಇಪ್ಪತ್ತೈದು ಎಂಇ ಒಂದು ಎರಡು ಮೂರು ಏಳು ಸಂಖ್ಯೆಯ ಕಾರೊಂದು ಸಂಡೆ ಮಾರ್ಕೆಟ್ ಮುಂಭಾಗದ ಜೆಎನ್ ರಸ್ತೆಯಲ್ಲಿ ವೇಗವಾಗಿ ಹಿಮ್ಮುಖ ಚಲಿಸಿದ ಪರಿಣಾಮವಾಗಿ ಅದೇ ರಸ್ತೆಯ ಬದಿಯಲ್ಲಿ ಹೋಗುತ್ತಿದ್ದ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿಯಾದ ಪರಿಣಾಮವಾಗಿ ದ್ವಿಚಕ್ರ ವಾಹನದಲ್ಲಿದ್ದ ನಗರದ ಪಟೇಲ್ ನಗರದ ನಿವಾಸಿಗಳಾದ ಎಲಿಜಬೆತ್ ಅಬ್ರಹಂ ಕಲ್ವಕುರಿ ಮತ್ತು ಅವರ ಮಗನಾದ ಯೇಸುದಾಸ್ ಅಬ್ರಹಂ ಕಲ್ವಕುರಿ ಅವರಿಬ್ಬರಿಗೆ ಗಂಭೀರ ಗಾಯವಾಗಿದೆ. ಪ್ರತ್ಯಕ್ಷದರ್ಶಿಗಳು ಹೇಳುವ ಪ್ರಕಾರ ಕಾರನ್ನು ಮಹಿಳೆಯೊಬ್ಬರು ಚಲಾಯಿಸುತ್ತಿದ್ದರು ಎನ್ನಲಾಗಿದೆ. ಗಂಭೀರ ಗಾಯಗೊಂಡ ಇಬ್ಬರನ್ನು ಸ್ಥಳದಲ್ಲಿದ್ದ ಸಾರ್ವಜನಿಕರು ತಕ್ಷಣವೇ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಿದ್ದಾರೆ. ಎಲಿಜಬೆತ್ ಅಬ್ರಹಂ ಕಲ್ವಕುರಿ ಅವರಿಗೆ ಕಣ್ಣು, ಮುಖ, ತಲೆ, ಕೈಗೆ ಹಾಗೂ ಯೇಸುದಾಸ್ ಅಬ್ರಹಂ ಕಲ್ವಕುರಿ ಅವರಿಗೆ ಮುಖ ಮತ್ತು ಕಾಲಿಗೆ ಗಂಭೀರ ಗಾಯವಾಗಿದೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆಯನ್ನು ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಧಾರವಾಡ ಸಿವಿಲ್ ಆಸ್ಪತ್ರೆಗೆ ರವಾನಿಸುವ ಪ್ರಕ್ರಿಯೆ ನಡೆಯುತ್ತಿದೆ. ಘಟನಾ ಸ್ಥಳಕ್ಕೆ ಮತ್ತು ಸಾರ್ವಜನಿಕ ಆಸ್ಪತ್ರೆಗೆ ನಗರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಕಾರ್ ಗಾಡಿ ಪಾರ್ಕಿಂಗ್ನಾಗ ಇತ್ತು ಸರ್ ಅಲ್ಲಿ.
ಎಲ್ಲಿ?
ಅದು ಚಿಕನ್ ಅಂಗಡಿ ಮುಂದ್ಗಡೆ, ಆರ್ ಕೆ ಅಪೋಸಿಟ್ ಅಲ್ಲಿ ನಿಂತಿದ್ರು.
ಎಲ್ಲಿ ಚಿಕನ್ ಅಂಗಡಿ? Sunday market.
Sunday market R K opposite ಗಾಡಿ ನಿಂತಿದ್ದದು.
ಹಾಂ.
ಆ ಲೇಡೀಸ್ ಏನು ಮಾಡಿದ್ರು, ವೆಗಿನಾರ್ ವೆಗಿನಾರ್ ಕಾರ್ ಗಾಡಿ.
ಯಾವುದು ಕಾರು? ಹಾಂ. ಹಾಂ.
ಅವರು ಲೇಡೀಸ್ ಸಡನ್ ಆಗಿ ರಿವರ್ಸ್ ಗೇರ್ ಹಾಕಿ ಹಿಂದೆ ತಗೊಂಡ್ಬಿಟ್ರು.
ಅಂದರೆ ಡ್ರೈವಿಂಗ್ ಲೇಡೀಸ್ ಮಾಡ್ತಾಯಿದ್ರಾ?
ಲೇಡೀಸ್ ಮಾಡ್ತಾ ಇದ್ರು.
ಹಾಂ ಹಾಂ.
ನಾವು ಕಣ್ಣಾರೆ ನೋಡಿದ್ದೇವೆ, ಅದು ಲೇಡೀಸ್ ಮಾಡ್ತಾ ಇದ್ರು.
ಹಾಂ. ಹಾಂ.
ಸಡನ್ ಆಗಿ ಅವ್ರು ರಿವರ್ಸ್ ಗೇರ್ ಹಾಕಿ ರಿವರ್ಸ್ ತಗೊಂಡಿದ ನಂತರ ಅವ್ರಿಗೆ ಗೊತ್ತಾಗ್ಲಿಲ್ಲ ಏನು ಮಾಡ್ಬೇಕಂತ.
ಹಾಂ.
ಇವರು ಇವ್ರ ದಾರಿಯಿಂದ ಬರ್ತಾ ಇದ್ರಲ್ಲ ಅಲ್ಲಿಂದ ಇವ್ರಿಗೆ ತಗೊಂಡು ಜಕ್ಕೊಂಡು ಅವ್ರಿಗೆ ಹಾಕೊಂಡ್ ಗಾಡಿ ಅಲ್ಲಿ ಹೋಗಿ ಮೇಲೆ ಹತ್ಬಿಟ್ರು ಗಾಡಿ.
ಹಾಂ ಹಾಂ. ಇವರು ಈ ಕಡೆಯಿಂದ ಆ ಕಡೆ ಹೋಗ್ತಿದ್ರು, ಪಟೇಲ್ ಸರ್ಕಲ್ ಕಡೆ ಹೋಗುವವರು ಸ್ಕೂಟಿಯಲ್ಲಿ.
ಆ ಪಟೇಲ್ ಸರ್ಕಲ್ ಹೋಗ್ತಿದ್ರು, ಬಸ್ ಸ್ಟ್ಯಾಂಡ್ ಕಡೆಯಿಂದ ಬಂದು ಬರ್ತಾ ಇದ್ರು ಅವರು.
ಹಾಂ.
ಅವ್ರು ಬಂದು ಅವ್ರು ಪಟೇಲ್ ಸರ್ಕಲ್ಗೆ, ಅವ್ರದ್ದು ಮನೆ ಪಟೇಲ್ ನಗರ, ಅಲ್ಲಿ ಹೋಗ್ತಾ ಇದ್ರು ಅವ್ರು.
ಹ್ಞೂ ಹ್ಞೂ.
ಇವ್ರು ರಿವರ್ಸ್ ತಗೊಂಡ್ರಲ್ಲ, ಸಡನ್ಲಿ ಅವ್ರಿಗೆ ಗುದ್ದಿ ಹೋಗ್ಬಿಟ್ರು.
ಹ್ಞೂ. ಹ್ಞೂ. ಇವರು ಸ್ವಲ್ಪ ಗಾಯ ಆಗಿದೆ ಭಾಳ. ಈಗ ಧಾರವಾಡಕ್ಕೆ ತಗೊಂಡು ಹೋಗ್ತಾರೆ.
ಭಾಳ ಗಾಯ ಆಗಿದೆ ಸರ್. ತಲೆಗೆಲೆ ದಾವಡ ಬಡ್ದು ಕೊಟ್ಟಿದ್ದಾರೆ, ಭಾಳ ಗಾಯ ಆಗಿದೆ.
ಹ್ಞೂ. ಮೊದಲನೇ ಈ ಹಿಂದೆ ಕೂಡ ಈ ಅಮ್ಮನಿಗೆ ಆಕ್ಸಿಡೆಂಟ್ ಆಗಿತ್ತು ಅನ್ನೋ ಮಾಹಿತಿ ಬಂತು.
ಹೌದು ಸರ್, ಆಗಿದೆ.
ಮತ್ತು ಆರ್ಥಿಕವಾಗಿ ಕೂಡ ಬಹಳ ಬಡವರು ಇದ್ದಾರೆ ಅಂತ ಮನೆ.
ಬಡವ್ರು ಇದಾರೆ ಸರ್, ಯಾರು ಇಲ್ಲ ಹಿಂದ್ಮುಂದವ್ರದ್ದು. ಅವರು ಮಗ ಮತ್ತು ತಾಯಿ ಅಷ್ಟೇ.
ಹ್ಞೂ.